ಎಲ್ಲರಿಗೂ ನಮಸ್ಕಾರ. ಗ್ಯಾಸ್ ಗ್ಲೀಸರ್ ಯೂಸ್ ಮಾಡುವುದು ಎಷ್ಟು ಸೇಫು? ಬಹಳಷ್ಟು ಮನೆಯಲ್ಲಿ ಸಾವು ಕೂಡ ಆಗ್ತಾ ಇದಾವೆ. ಗ್ಯಾಸ್ ಗ್ಲೀಸರ್ ಇಂದ ಕೆಲವೊಂದಿಷ್ಟು ಜನ ಪ್ರಯೋಜನ ಪಡೋದಕ್ಕಿಂತ ಕೆಲವೊಂದಿಷ್ಟು ಮನೆಯಲ್ಲಿ ಅನಾಹುತಗಳು ಸಂಭವಿಸಿದ್ದೇ ಹೆಚ್ಚು. ಈ ಗ್ಯಾಸ್ ಗ್ಲೀಸರ್ ಇಂದ ಯಾಕೆ ಸಮಸ್ಯೆ ಆಗ್ತಾ ಇದಾವಂದ್ರೆ, ಎಲ್ಲರ ಮನೆಯಲ್ಲಿ ಗ್ಯಾಸ್ ಗ್ಲೀಸರ್ ಇರ್ತಾವ, ಬಟ್ ಇದನ್ನ ಬಹಳಷ್ಟು ದಿನ ಯೂಸ್ ಮಾಡ್ತಾ ಇರ್ತಾರೆ. ಬಹಳ ದಿನ ರಿಪೇರಿ ಮಾಡ್ಸಲ್ಲ, ಮತ್ತ ಅದೇ ಅದನ್ನೇ ಹಳೆಯದ ಯೂಸ್ ಮಾಡ್ತಾ ಇರ್ತಾರ. ಈ ಗ್ಯಾಸ್ ಗ್ಲೀಸರ್ ಯೂಸ್ ಮಾಡ್ತಾ ಇರ್ತಾರ, ಅದು ಉರಿಬೇಕಾದ್ರೆ ಅದರಲ್ಲಿ ಆಕ್ಸಿಜನ್ ಬೇಕು. ಈ ಗ್ಯಾಸ್ ಗ್ಲೀಸರ್ ಈ ಇತ್ತೀಚಿನ ನಗರಗಳಲ್ಲಿ ನೋಡೋದಾದ್ರೆ ಒಂದು ಚಿಕ್ಕ ಒಂದು ಅಪಾರ್ಟ್ಮೆಂಟ್ಗಳಲ್ಲಿ ಬಾತ್ರೂಮ್ಗೆ ಯಾವುದೇ ತರ ಕಿಟಕಿ ಇರೋದಿಲ್ಲ, ಓಪನ್ ವೆಂಟಿಲೇಷನ್ ಇರೋದಿಲ್ಲ. ಈ ಗ್ಯಾಸ್ ಗ್ಲೀಸರ್ ಬರ್ನ್ ಆಗ್ಬೇಕಾದ್ರೆ ಆಕ್ಸಿಜನ್ ಬೇಕು ಮತ್ತು ಇದು ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡುತ್ತೆ. ಈ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋದ್ರಿಂದ ಬಹಳ ಪರಿಣಾಮ ಏನ್ ಬೀರಲ್ಲ. ಏನ್ ಆಕ್ಸಿಜನ್ ಡೆಫಿಸಿಟ್ ಆಗುತ್ತಲ್ಲ, ಆಕ್ಸಿಜನ್ ಡೆಫಿಸಿಟ್ ಆದಾಗ ಅಂದ್ರೆ ಆಕ್ಸಿಜನ್ ಕೊರತೆ ಆದಾಗ ಕಾರ್ಬನ್ ಮೊನಾಕ್ಸೈಡ್ ಅಂತ ಉತ್ಪತ್ತಿ ಆಗುತ್ತೆ. ಈ ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗೋದ್ರಿಂದ ಈ ಮನುಷ್ಯನಿಗೆ ಸಾಕಷ್ಟು ಪರಿಣಾಮಗಳನ್ನು. ಮೊನ್ನೆ ಇಲ್ಲೇ ನಮ್ಮ ನಗರದಲ್ಲೇ ಒಂದು ಘಟನೆ ಆಯ್ತು. ಹೆಂಗಂದ್ರೆ ಅದು ಒಂದು ಅಪಾರ್ಟ್ಮೆಂಟ್. ಆ ಅಪಾರ್ಟ್ಮೆಂಟ್ ತುಂಬಾ ಕಂಜೆಸ್ಟೆಡ್, ಕ್ರಾಸ್ ವೆಂಟಿಲೇಷನ್ ಇಲ್ಲ, ಪಕ್ಕ ಪಕ್ಕ ಬಿಲ್ಡಿಂಗ್. ಆ ಬಿಲ್ಡಿಂಗ್ ಒಂಥರ ಏರ್ ಕಂಡೀಷನ್ ಚೆನ್ನಾಗಿರ್ಲಿಲ್ಲ. ಒಂದ್ ಮನುಷ್ಯ ಗ್ಯಾಸ್ ಗ್ಲೀಸರ್ ಅನ್ನೇ ಯೂಸ್ ಮಾಡ್ತಾ ಇದ್ದ. ಬಾತ್ರೂಮ್ ಅಲ್ಲಿ ಹೋಗಿದ್ದಾನೆ, ಹೋದ ತಕ್ಷಣ ಗ್ಯಾಸ್ ಗ್ಯಾಸ್ ಗ್ಲೀಸರ್ನ ಆನ್ ಮಾಡಿದ್ದಾನೆ. ವಾಟರ್ ಹೀಟ್ ಆಗ್ತಾ ಇರುತ್ತೆ. ರೂಮಲ್ಲಿರುವ ಎಲ್ಲಾ ಆಕ್ಸಿಜನ್ ಅನ್ನ ಅದು ತಗೊಳುತ್ತೆ. ಎಲ್ಲಾ ಆಕ್ಸಿಜನ್ ಪೂರ್ತಿ ಆದ್ಮೇಲೆ ಅದಕ್ಕೆ ಉರಿಯೋಕೆ ಆಕ್ಸಿಜನ್ ಖಾಲಿ ಆಯ್ತು. ಕಾರ್ಬನ್ ಡೈ ಡೈಆಕ್ಸೈಡ್ ರಿಲೀಸ್ ಆಗೋ ಬದಲು ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗ್ತಾ ಇತ್ತು. ಅವನು ಅದನ್ನೇ ಸ್ನಾನ ಮಾಡಿದ, ಹಂಗೆ ಅದನ್ನ ಆನ್ ಇಟ್ಕೊಂಡು ಸ್ನಾನ ಮಾಡ್ದ. ಮಾಡಿದ ತಕ್ಷಣ ಏನಾಯ್ತು, ಹಾಫ್ ಅನ್ ಅವರ್ ಅಲ್ಲಿ ಅವಂಗೆ ಆಕ್ಸಿಜನ್ ಡೆಫಿಸಿಟ್ ಆಯ್ತು. ಅದನ್ನೇ ಕಾರ್ಬನ್ ಮೊನಾಕ್ಸೈಡ್ ಅನ್ನ ಸೇವಿಸ್ತಾ ಸೇವಿಸ್ತಾ ಒಂಥರ ವೀಕ್ನೆಸ್ ಆಯ್ತು. ವೀಕ್ನೆಸ್ ಆದ ತಕ್ಷಣ ಅಲ್ಲೇ ಬಿದ್ದೋಗಿದ್ದಾನೆ ಬಾತ್ರೂಮ್ ಅಲ್ಲಿ. ನೋ ಬಡಿ ನೋಸ್. ಹಂಗೆ ಹಾಟ್ ವಾಟರ್ ಫ್ಲೋ ಇದೆ, ಮನೆಯವರು ಗಮನಿಸಿಲ್ಲ. ಆ ತರ ಆಗಿ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ತರ ಸಮಸ್ಯೆಗಳು ಬಹಳ ಆಗ್ತವೆ, ಬಟ್ ಜನಕ್ಕೆ ಗೊತ್ತಾಗಲ್ಲ ಇದು ಗ್ಯಾಸ್ ಗ್ಲೇಸರ್ ಇಂದ ಆಗಿದೆನಾ ಅಥವಾ ಇಲ್ವಾ. ಜನ ಎದ್ಕೋ ಎದ್ಲ್ವಾ ಪ್ಯಾರಲೈಸಿಸ್ ಆಗೈತೆ, ಇದು ಆಗೈತೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಬಟ್ ಇದು ಒಂದು ಗ್ಯಾಸ್ ಗ್ಲೇಸರ್ ಅಪಾಯಕಾರಿ ಅನ್ನೋದು ಈ ತರ ಗೊತ್ತಾಗಲಿಲ್ಲ ಜನಕ್ಕೆ. ಸೊ ಯಾವುದೋ ಗ್ಯಾಸ್ ಗ್ಲೀಸರ್ ಅನ್ನ ಯೂಸ್ ಮಾಡುವಾಗ ಸ್ವಲ್ಪ ಮುಂಚಿತ ಜಾಗೃತರಾಗಿರಿ.
ಬೀರುತ್ತೆ. ಈ ಗ್ಯಾಸ್ ಗ್ಲೀಸರ್ ಇಂದ ಜಳಕ ಮಾಡಿ ನೀವು ಹೊರಗಡೆ ಬಂದಾಗ ಯಾವ ರೀತಿ ತೊಂದರೆಗಳು ಆಗ್ತಾವಂದ್ರ, ತಲೆ ಹೊಡಿತಾ ಆಗುತ್ತೆ, ಚಕ್ರ ಬಂದಂಗ ಆಗೋದು, ನರ್ವಸ್ನೆಸ್ ಆಗೋದು, ವೀಕ್ನೆಸ್ ಆಗುವುದು. ಇದು ಯಾಕಾಗುತ್ತೆ ಅಂದ್ರ, ನಾವು ಸ್ನಾನ ಮಾಡುವ ಹೊತ್ನ್ಯಾಗ ಕಾರ್ಬನ್ ಮೊನಾಕ್ಸೈಡ್ ಅನ್ನು ಸ್ನೇಹಿಸೋದ್ರಿಂದ ಈ ತರ ಪ್ರಾಬ್ಲಮ್ಗಳು ಆಗ್ತಾವು. ಇನ್ನು ಬಹಳಷ್ಟು ಜನ ಯಾವ ರೀತಿ ಈ ಗ್ಯಾಸ್ ಗ್ಲೀಸರ್ ಅನ್ನ ಯೂಸ್ ಮಾಡ್ತಾರೆ ಅಂದ್ರೆ, ಒಂದು ಚಿಕ್ಕ ಬಾತ್ರೂಮ್ ಇರುತ್ತೆ, ಅದರಲ್ಲಿ ಜಳಕ ಮಾಡಕ್ ಹೋಗ್ತಾರ, ಹೋದ ಹೊತ್ನ್ಯಾಗ ಆನ್ ಮಾಡಿ ಇಟ್ಕೊಳ್ಳೋದು. ಈ ಆನ್ ಮಾಡಿ ಇಟ್ಕೊಳ್ಳೋದ್ರಿಂದ ರೂಮಲ್ಲಿರೋ ಆಕ್ಸಿಜನ್ ಫಸ್ಟ್ಗೆ ಬರ್ನ್ ಆಗುತ್ತೆ. ಆಕ್ಸಿಜನ್ ಖಾಲಿ ಆದ್ಮೇಲೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಬದಲು ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗುತ್ತೆ. ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗೋದ್ರಿಂದ ಮತ್ತೆ ಅದನ್ನೇ ಗ್ಲೀಸರ್ ಆನ್ ಮಾಡಿ ಇಟ್ಟುಕೊಂಡು ಜಳಕ ಮಾಡ್ತಾರೆ. ಅದೇ ಕಾರ್ಬನ್ ಮೊನಾಕ್ಸೈಡ್ ಸೇವಿಸಿ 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 ಆಫ್ಟರ್ ಹಾಫ್ ಆನ್ ಅವರ್ ಕೆಲವೊಂದಿಷ್ಟು ಜನ ಹಾರ್ಟ್ ಅಟ್ಯಾಕ್ ಆಗ್ತವೆ, ಕೆಲವೊಂದಿಷ್ಟು ಜನ ಅಲ್ಲೇ ಬ್ರೈನ್ ಸ್ಟ್ರೋಕ್ ಆಗುತ್ತೆ, ಕೆಲವೊಂದಿಷ್ಟು ಜನ ವೀಕ್ನೆಸ್ ಆಗಿ ಅಲ್ಲೇ ಸತ್ತೋಗ್ತಾರೆ. ಈ ರೀತಿ ಆಗ್ ಕೆಲವು ಕಾರಣಗಳು ಆಗ್ತವೆ. ಇದನ್ನ ಹೆಂಗ್ ತಡೆಗಟ್ಟಬೇಕು? ಒಂದು ಚಿಕ್ಕ ಪ್ರಯತ್ನ ಅಂದ್ರೆ, ಗ್ಯಾಸ್ ಗ್ಲೀಸರ್ ಬಹಳ ಹಳೇದಾಗಿತ್ತಂದ್ರೆ ಅದನ್ನ ರಿಪೇರಿ ಮಾಡಿಸಿ. ಮತ್ತು ಈ ರೂಮಲ್ಲಿ ಎಕ್ಸಾಸ್ಟ್ ಫ್ಯಾನ್ ಅಂತ ಇರ್ತವೆ, ಬಾತ್ರೂಮ್ ಅಲ್ಲಿ ಒಂದು ಕಾರ್ನರ್ಗೆ ಕುಂದಿರ್ಸಿರ್ತಾರೆ ಎಕ್ಸಾಸ್ಟ್ ಫ್ಯಾನ್. ಆ ಫ್ಯಾನ್ ಕುಂದಿರ್ಸೋದ್ರಿಂದ, ಅದನ್ನ ಆನ್ ಮಾಡೋದ್ರಿಂದ ಅದು ಒಳಗಿನ ಎಲ್ಲಾ ಕಾರ್ಬನ್ ಮೊನಾಕ್ಸೈಡ್ ಅನ್ನು ಹೊರಗಡೆ ಬಿಡುತ್ತೆ. ಹೊರಗಡೆ ಬಿಡೋದ್ರಿಂದ ಅಪಾಯಗಳನ್ನು ತಡೆಗಟ್ಟಬಹುದು. ಮತ್ತು ಇನ್ನೊಂದು ಪ್ರಿವೆಂಟಿವ್ ಮೆಜರ್ ಏನಪ್ಪಾ ಅಂದ್ರ, ನೀವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೆ ಗ್ಲಿಸರ್ ಅನ್ನ ಆನ್ ಮಾಡಿ ನೀರನ್ನು ಕಾಸಿದಾದ್ಮೇಲೆ ಬಕೆಟ್ಗೆ ಹಾಕೊಂಡು ಗ್ಲೀಸರ್ ಆಫ್ ಮಾಡಿ ಬಾತ್ರೂಮ್ ಒಳಗಡೆ ಹೋಗೋದ್ರಿಂದ ತೊಂದರೆಗಳನ್ನು ತಡೆಗಟ್ಟಬಹುದು. ಯಾವುದೇ ಬಾತ್ರೂಮ್ ಅಲ್ಲಿ ಕ್ರಾಸ್ ವೆಂಟಿಲೇಷನ್ ಸರಿಯಾಗಿ ಇದೆ ಅಂತ ನೋಡ್ಕೊಳ್ರಿ. ಗ್ಯಾಸ್ ಗ್ಲೀಸರ್ಗಿಂತ ಈ ಎಲೆಕ್ಟ್ರಿಕ್ ಗ್ಲೀಸರ್ ಅನ್ನು ಯೂಸ್ ಮಾಡೋದು ಬೆಟರ್. ಮತ್ತೆ ಪ್ರತಿ ಮೂರ್ ತಿಂಗಳಿಗೊಮ್ಮೆ ಈ ಗ್ಲಾಸ್ ಗ್ಯಾಸ್ ಗ್ಲೀಸರ್ ಅನ್ನ ಅವಾಗ ಅವಾಗ ರಿಪೇರಿ ಮಾಡಿಸಿ ಮತ್ತು ಅದರಲ್ಲಿ ತುಕ್ಕು ಹಿಡಿದಿದೆಯಾ, ಏನಾಗಿದೆ ಅಂತ ಚೆಕ್ ಮಾಡಿಸಿ. ಸದಾ ಆರೋಗ್ಯವಾಗಿರಿ, ಚೆನ್ನಾಗಿರಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.